ಆ ಸಮಯದಲ್ಲಿ ಪ್ರಭು ನಿಮ್ಮ ವಾಕ್ಯಗಳನ್ನು ತಿಳಿದುಕೊಳ್ಳುವುದಕ್ಕೆ ನಿಮಗೆ ಕೃಪೆ ತೋರಿಸಿ. ಕೇಳುವಂಥ ನಿನ್ನ ಮಕ್ಕಳು ಕೂಡ ಜಾಗ್ರತೆಯಿಂದ ಕೇಳಿ ನಿಮ್ಮ ವಾಕ್ಯಗಳನ್ನು, ನಿಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಂಡು ವಾಕ್ಯದ ಪ್ರಕಾರ ತಮ್ಮ ಬದುಕುಗಳನ್ನು ಕಟ್ಟಿಕೊಳ್ಳೋದಕ್ಕೆ ಕೃಪೆ ತೋರಿಸ್ತೀರಿ ಅಂತೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದತ್ರ ಇಡುತ್ತಾ, ಈ ಪ್ರಾರ್ಥನೆ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ತಂದೆ, ಆಮೇನ್, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ನಾಮದಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಈ ದಿನ ದೇವರ ಒಂದು ಮಹಾಕೃಪೆಯಿಂದ ತಂದೆಯಾಗಿರ್ತಕ್ಕಂಥ ದೇವರು ನಮಗೆ ಪ್ರೀತಿ ಮಾಡಿ ಒಳ್ಳೆಯ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೆ ನನ್ನ ಹೃತ್ಪೂರ್ವಕವಾದ ಒಂದನ್ನು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಅದೇ ರೀತಿಗೆ ಕೇಳುವಂಥ ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಕೇಳಿ. ಯಾಕಂದರೆ ಈ ದಿನ ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು, ದೇವರ ಮಾತುಗಳನ್ನು ನಾವು ಈ ದಿನ ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ಏನಂದರೆ ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 26ನೇ ವಚನದಿಂದ ಕೆಲವೊಂದು ವಚನಗಳನ್ನು ಈ ದಿನ ನಾವು ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ಏನು ಬರೆಯಲ್ಪಟ್ಟಿದೆ ಅಂದರೆ ಇಲ್ಲಿ, ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರ ಇರತಕ್ಕ ಕಾಲಗಳನ್ನು ಅವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಭೂಮಂಡಲದಲ್ಲೆಲ್ಲ ವಾಸ ಮಾಡಿ ಒಂದು ವೇಳೆ ಅವರು ತಡಕಾಡಿ ಕಂಡುಕೊಂಡಾರೋ ಏನೋ ಎಂದು ತನ್ನನ್ನು ಹುಡುಕರನಾಗಿ ಮಾಡಿದನು. ಪ್ರಿಯರಾದ ದೇವರ ಮಕ್ಕಳೇ, ಈ ವಾಕ್ಯವನ್ನು ಯಾರನ್ನು ಕುರಿತು ಬರೆಯಲ್ಪಟ್ಟಿದೆ ಅಂದರೆ, ತಂದೆಗಿರ್ತಕ್ಕಂಥ ದೇವರು ಹೇಳುವಂಥ ಮಾತೇನೆಂದರೆ, ಒಬ್ಬ ಮನುಷ್ಯನಿಂದಲೇ ಎಲ್ಲ ಜನಾಂಗದನ್ನು ಹುಟ್ಟಿಸಿದ ಪ್ರಿಯರೇ. ಅಂದರೆ ಈ ಭೂಮಿಯಲ್ಲಿರ್ತಕ್ಕಂಥ ಸರ್ವ ಮಾನವರು ಯಾವುದು ಭೇದ ಭಾವ ಇಲ್ಲದ ಹಾಗೆ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಮಾನವರು, ಸರ್ವ ಮಾನವರು ಒಬ್ಬನಿಂದಲೇ ಬಂದಂಥ ಜನಾಂಗದವರು ಪ್ರಿಯರಾದ ದೇವರ ಮಕ್ಕಳೇ. ಏನು ಬರೆಯಲ್ಪಟ್ಟಿದೆ ಅಂದರೆ, ಒಬ್ಬನಿಂದಲೇ ಸರ್ವ ಜನಾಂಗದನ್ನು ಹುಟ್ಟಿಸಿದ ಪ್ರಿಯರೇ. ಅಂದರೆ ಭೂಮಿಯಲ್ಲಿರ್ತಕ್ಕಂಥ ಸರ್ವ ಮಾನವರು ಒಬ್ಬ ಮನುಷ್ಯನಿಂದಲೇ ಈ ಭೂಮಿಯಲ್ಲಿ ಬಂದಂಥವ್ರು ಪ್ರಿಯರೇ. ಯಾಕಂದರೆ ಇಲ್ಲಿ ಒಬ್ಬ ಮನುಷ್ಯನು ಯಾರು ಅಂತ ಆಲೋಚನೆ ಮಾಡುವಾಗ ಒಬ್ಬ ಮನುಷ್ಯನೇ ಆದಾಮನು ಪ್ರಿಯರಾದ ದೇವರ ಮಕ್ಕಳೇ. ಅಂದರೆ ತಂದೆ ಆಗಿರ್ತಕ್ಕಂಥ ದೇವರು ಆದಾಮನಿಂದ ಭೂಮಿಯಲ್ಲಿರ್ತಕ್ಕಂಥ ಸರ್ವ ಮಾನವರನ್ನು ಹುಟ್ಟಿಸಿದಾರಂತ ಪ್ರಿಯರೇ. ಯಾರ ಮೂಲಕ ಅಂದರೆ ಆದಾಮನ ಮೂಲಕ ಹುಟ್ಟಿಸಿದಾರಂತೆ. ಏನು ಬರೆಯಲ್ಪಟ್ಟಿದೆ ನೋಡಿ ಮತ್ತೊಂದು ಸರಿ ನೋಡಿ. ಆತನು ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರ ಇರತಕ್ಕ ಕಾಲಗಳನ್ನು ಅವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಭೂಮಂಡಲವೆಲ್ಲ ವಾಸ ಮಾಡಿ. ಒಂದು ವೇಳೆ ಏನು ಹೇಳ್ತಾರೆ ದೇವರಂದರೆ, ಒಬ್ಬ ಮನುಷ್ಯನಿಂದಲೇ ಎಲ್ಲ ಹುಟ್ಟಿಸಿ ಈ ಭೂಮಂಡಲದಲ್ಲೆಲ್ಲ, ಈ ವಿಶ್ವದಲ್ಲೆಲ್ಲ, ಅಂದರೆ ಈ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಕಡೆಯಲ್ಲಿ, ಈ ಮಹಾವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದವರನ್ನು ಯಾರ ಮೂಲಕ ಬಂದವರಂದರೆ ಆದಾಮನ ಮೂಲಕ ಪ್ರಿಯರಾದವರು. ಆದಾಮನಿಂದ ಸರ್ವ ಮಾನವರು ಬಂದಿದ್ದಾರೆ. ತಂದೆಯ ದೇವರು ಭೂಲೋಕದಲ್ಲಿ ಎಲ್ಲ ಕಡೆ ಚದರಿ ಹೋಗಬೇಕು, ನೀವು ಅಭಿವೃದ್ಧಿ ಹೊಂದಬೇಕಂತೇಳಿ ಭೂಲೋಕದಲ್ಲೆಲ್ಲ ಚದರಿಸಿದಾರಂತ ಪ್ರಿಯರೇ. ಚದರಿಸಿ ಏನು ಮಾಡ್ತಿದ್ರು ಅಂದರೆ, ಯಾರು ಯಾವ ಕಾಲದಲ್ಲಿ ಹುಟ್ಟಬೇಕು, ಯಾರು ಯಾವ ದೇಶದಲ್ಲಿ ಹುಟ್ಟಬೇಕು, ಯಾರು ಯಾವ ಕುಟುಂಬದಲ್ಲಿ ಹುಟ್ಟಬೇಕು, ಯಾರು ಯಾವ ಸಮಯದಲ್ಲಿ ಹುಟ್ಟಬೇಕಂತೇಳಿ ನಿಷ್ಕರ್ಷೆ ಮಾಡತಕ್ಕಂಥದ್ದು ಯಾರಂದರೆ ಪರಮಾತ್ಮನು, ನಮ್ಮನ್ನು ಹೆತ್ತಂಥ ತಂದೆ ಪ್ರಿಯರೇ. ಏನು ಹೇಳ್ತಾರೆ ಅಂದರೆ, ಭೂಮಂಡಲವೆಲ್ಲ ಚದರಿಸಿ ಎಲ್ಲ ಕಡೆಗೆ ಇರ್ತಕ್ಕಂಥ ಎಲ್ಲ ಮಕ್ಕಳು ಯಾರ ಮಕ್ಕಳು ಅಂದರೆ ಆದಾಮನ ಮಕ್ಕಳು ಪ್ರಿಯರೇ. ಯಾಕಂದರೆ ಈ ಭೂಮಿ ಮೇಲ ನಿವಾಸ ಮಾಡುವಂಥ, ಜೀವಿಸುವಂಥ, ಬದುಕುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಮೂಲ ತಾಯಿ ಯಾರು ಅಂದರೆ ಹವಳು ಪ್ರಿಯರೇ. ಅಂದರೆ ಭೂಮಿ ಮೇಲೆ ಬದುಕುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ, ಜೀವಿಸುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಮೂಲ ತಂದೆ ಆದಾಮನು, ಮೂಲ ತಾಯಿ ಹವ್ವಳು ಪ್ರಿಯೆ. ಅವಳ ಮೂಲಕನೇ, ಅವರ ಮೂಲಕನೇ ಈ ಪ್ರಪಂಚದ ಸರ್ವ ಮಾನವರು ತಂದೆಗೆ ದೇವರು ಅವರ ಮೂಲಕವಾಗಿ ಈ ಭೂಲೋಕದಲ್ಲಿ ಮನುಷ್ಯರನ್ನು ಹುಟ್ಟಿಸಿದ ಪ್ರಿಯರೇ. ಯಾರ ಮೂಲಕ ಅಂದರೆ ಒಬ್ಬ ಮನುಷ್ಯನಿಂದಲೇ, ಒಬ್ಬ ಮನುಷ್ಯನಿಂದಲೇ ಹುಟ್ಟಿಸಿದ್ದಾರೆ. ಅವರು ಯಾವ ಕಾಲದಲ್ಲಿ ಹುಟ್ಟಬೇಕು, ಯಾವ ಊರಲ್ಲಿ ಹುಟ್ಟಬೇಕು, ಯಾವ ದೇಶದಲ್ಲಿ ಹುಟ್ಟಬೇಕಂತೇಳಿ, ಯಾವ ಮನೆಯಲ್ಲಿ ಹುಟ್ಟಬೇಕಂತೇಳಿ ನಿಷ್ಕರ್ಷೆ ಮಾಡಿದವರು ಯಾರಂದರೆ ಪರಮಾತ್ಮನು, ದೇವರು ಪ್ರಿಯರೇ. ಆ ದೇವರು ಹೇಳುವಂಥ ಮಾತು ಅಂದರೆ ಒಬ್ಬ ಮನುಷ್ಯನೇ. ಆ ಒಬ್ಬ ಮನುಷ್ಯನು ಯಾರಂದರೆ ಆದಾಮನು. ಆದಾಮನಿಂದ ನಾವೆಲ್ಲರೂ ಬಂದಿದ್ದೇವೆ ಪ್ರಿಯರೇ. ಯಾರ ಮೂಲಕ? ಆದಾಮನ ಮೂಲಕ. ಭೂಮಿಯಲ್ಲ ಬದುಕುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಯಾರು ಮೂಲ ತಾಯಿ ಅಂದರೆ ಹವ್ವಳು ಪ್ರಿಯರೇ. ಆ ಹವ್ವಳ ಮೂಲಕನೇ ಬದುಕುವಂಥ ಪ್ರತಿಯೊಬ್ಬ ಮನುಷ್ಯರಿಗೆ ಮೂಲ ಮಾತೆ ಯಾರು? ಹವ್ವಳು. ಮೂಲ ತಂದೆ ಆದಾಮನು. ಇವರ ಮೂಲಕವಾಗಿ ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸರ್ವ ಮಾನವರು ಆದಾಮನ ಮಕ್ಕಳು. ಆದಾಮನು ಯಾರ ಮಗನಂದರೆ ಪರಮಾತ್ಮನ ಮಗನು, ದೇವರ ಮಗನು. ಭೂಮಿ ಇರ್ತಕ್ಕಂಥ ಸರ್ವ ಮಾನವರು ಯಾರ ಮಕ್ಕಳು ಅಂದರೆ ಸಾಕ್ಷಾತ್ತು ಪರಮಾತ್ಮನ ಮಕ್ಕಳು, ದೇವರ ಮಕ್ಕಳು. ನಮ್ಮನ್ನು ಹೆತ್ತಂಥ ತಂದೆ ದೇವರು ಪ್ರಿಯರೇ. ಆ ಭೂಮಿ ಇರ್ತಕ್ಕಂಥ ಆದಾಮನು ಮೊದಲುಗೊಂಡು ಎಲ್ಲರೂ ಯಾರ ಮಕ್ಕಳು ಅಂದರೆ ದೇವರ ಮಕ್ಕಳು. ದೇವರ ಮಕ್ಕಳು ಆಗಿರ್ತಕ್ಕಂಥ ನಮ್ಮನ್ನು ದೇವರು ಹೇಳುವಂಥ ಮಾತಂದರೆ ಎಲ್ಲರೂ ಕೂಡ ದೇವರನ್ನು ಅರ್ಥ ಮಾಡಿಕೊಳ್ಬೇಕೆಂಬುದೇ, ದೇವರನ್ನು ತಿಳಿದುಕೊಳ್ಳಬೇಕೆಂಬುದೇ ದೇವರು ಇಷ್ಟ ಪ್ರಿಯರೇ. ಯಾಕಂದರೆ ನಾವೆಲ್ಲರೂ ಪರಲೋಕದಿಂದ ಭೂಲೋಕಕ್ಕೆ ಬಂದವರು ಪ್ರಿಯರೇ. ಅದಕ್ಕೋಸ್ಕರ ನಾವು ದೇವರನ್ನು ಕಂಡುಕೊಂಡು ತಿರುಗಿ ಪರಲೋಕಕ್ಕೆ ಸೇರಬೇಕೆಂಬುದೇ ತಂದೆಗಿರ್ತಕ್ಕಂಥ ದೇವರ ಇಷ್ಟ ಪ್ರಿಯರೇ. ಆದರೆ ಈ ದಿನಗಳಲ್ಲಿ ನಾನು ಕೆಲವೊಂದು ದಿನಗಳ ಹಿಂದೆ ಒಂದು ಸಂದೇಶವನ್ನು ಕೇಳಿದ್ದೇನೆ ಪ್ರಿಯರೇ. ಏನು ಸಂದೇಶ ಅಂದರೆ, ಒಬ್ಬ ಬೋಧಕನು ಮಾಡುವಂಥ ಬೋಧನೆಯನ್ನು ಕೇಳಿದ್ದೇನೆ. ಯಾವ ರೀತಿ ಬೋಧನೆ ಮಾಡ್ತಾನೆ ಅಂದರೆ, ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಸರ್ವ ಮಾನವರಿಗೆ ಮೂಲ ತಾಯಿಯಾದಂಥ ಹವ್ವಳಿಗೆ ಸರ್ಪ ಕೂಡಿರುವುದರಿಂದ, ಸರ್ಪವು ಕೂಡಿರುವುದರಿಂದ ಕಾಯೇನನು ಹುಟ್ಟಿದ್ದಾನೆ ಅಂತ ಹೇಳಿ ಒಬ್ಬ ಬೋಧಕನು ನೀಚನು ಬೋಧನೆ ಮಾಡ್ತಾನೆ ಪ್ರಿಯರೇ. ಯಾಕಂದರೆ ಇದು ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆ ಪ್ರಿಯ. ಯಾಕಂದರೆ ಸತ್ಯವೇದ ಗ್ರಂಥದಲ್ಲಿ ಯೋಹಾನನು ಬರೆದ ಮೊದಲನೇ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 1ನೇ ವಚನ ಏನು ಬರೆಯಲ್ಪಟ್ಟಿದೆ ಅಂದರೆ ಪ್ರಿಯರೇ, ಅನೇಕ ಮಂದಿ ಸುಳ್ಳು ಬೋಧಕರು, ಸುಳ್ಳು ಭಕ್ತರು, ಸುಳ್ಳು ಬೋಧಕರು, ಸುಳ್ಳು ಪ್ರವಾದಿಗಳು ಅನೇಕ ಮಂದಿ ಈ ಲೋಕದಲ್ಲಿ ಹೋಗಿದ್ದಾರೆ. ಅದಕ್ಕೆ ನೀವು ಕೇಳುವಂಥ ವಿಷಯದಲ್ಲಿ ಜಾಗ್ರತೆ ಇರಿ, ನೀವು ಕೇಳುವಂಥ ಬೋಧನೆಯಲ್ಲಿ ಪರಿಶೋಧನೆ ಮಾಡಿ ಅಂತೇಳಿ ದೇವರ ವಾಕ್ಯವನ್ನು ಬರೆಯಲ್ಪಟ್ಟಿದೆ ಪ್ರಿಯರೇ. ಆ ವಾಕ್ಯವನ್ನು ಆಲೋಚನೆ ಮಾಡುವಾಗ ಏನು ಈತನು ಈ ರೀತಿ ಹೇಳ್ತಿದ್ದಾನ ಬೋಧನೆ, ನಮ್ಮ ಭೂಮಿಯರ್ತಕ್ಕಂಥ ಸರ್ವಮಾನವರಿಗೆ ಮೂಲ ತಾಯಿಯಾಗಿರ್ತಕ್ಕಂಥ ಹವ್ವಳಿಗೆ ಸರ್ಪ ಕೂಡಿರೋದ್ರಿಂದ ಕಾಯನ್ ಹುಟ್ಟಿದ್ದಾನ ಎನ್ನುವಂಥ ಪ್ರಶ್ನೆ ನನ್ನ ಹತ್ರ ಬಂದಿದೆ ಪ್ರಿಯರೇ. ಮೂಲ ತಾಯಿಯಾದ ಹವ್ವಳಿಗೆ ಸರ್ಪ ಕೂಡಿದೆಯಾ ಅಂಥೇಳಿ, ಸರ್ಪ ಅಂದರೆ ಒಂದು ಜಂತು ಪ್ರಿಯರೇ. ಅದರ ಪ್ರಶ್ನೆ ಏನಂದರೆ, ಒಂದು ಜಂತು ಒಂದು ಸ್ತ್ರೀಯಲ್ಲಿ ಕೂಡಿದಾಗ, ಒಂದು ಸ್ತ್ರೀಯಲ್ಲಿ ಒಂದು ಜಂತುವಿನ ವೀರ್ಯ ಬಿದ್ದಾಗ ಮಕ್ಕಳಾಗಕ್ಕೆ ಸಾಧ್ಯನಾ? ಆಲೋಚನೆ ಮಾಡಬೇಕಾಗಿದೆ ಪ್ರಿಯರೇ. ಯಾಕಂದ್ರೆ ಬೋಧಕನು ಮಾಡುವಂಥ ಬೋಧನೆ ಏನಂದರೆ, ನಮ್ಮ ಮೂಲ ತಾಯಿಯಾಗಿರ್ತಕ್ಕಂಥ ಹವ್ವಳಿಗೆ ಸರ್ಪವು ಕೂಡಿರುವುದರಿಂದ ಕೈಯನ್ನು ಹುಟ್ಟಿದ್ದಾನೆ ಅಂತ ಹೇಳ್ತಿದ್ದಾನೆ ಪ್ರಿಯರೇ. ಅದನ್ನು ಆಲೋಚನೆ ಮಾಡುವಂಥ ಸಂಗತಿ ಏನಂದರೆ, ಈ ವಿಷಯದಲ್ಲಿ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತಾಡಿ ಕ್ಲುಪ್ತವಾಗಿ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ ಪ್ರಿಯರೇ. ಆದರೆ ಒಂದೊಂದು ಪ್ರಶ್ನೆ ಇರ್ತದೆ. ಏನು ಪ್ರಶ್ನೆ ಅಂದರೆ, ಒಂದು ಮೂಲ ತಾಯಿಯಾಗಿರ್ತಕ್ಕಂಥ ಸ್ತ್ರೀ ಒಬ್ಬ ಹವ್ವಳು, ಆ ಹವ್ವಳಿಗೆ ಒಂದು ಜಂತು, ಆ ಜಂತುವಿನ ವೀರ್ಯ ಬಿದ್ದಾಗ ಗರ್ಭವತಿ ಆಗೋದಕ್ಕೆ ಸಾಧ್ಯನಾ ಅಂತಕ್ಕಂಥ ಒಂದು ಪ್ರಶ್ನೆ ಕೊರು ಪ್ರಿಯ. ಯಾಕಂದರೆ ಈ ಪ್ರಶ್ನೆನೇ ಇಟ್ಟು ನಾನೊಂದು ವಿಡಿಯೋ ಮಾತಾಡ್ತೇನೆ ಭವಿಷ್ಯದಲ್ಲಿ. ಅದು ಇನ್ನೊಂದು ಪ್ರಶ್ನೆ ಏನಂದರೆ, ಕಾಯೇನನ್ನು ಪಡೆದಿದ್ದೇನೆ ಎಂಬ ಜಾಗದ ಕೆಳಗಡೆ ಇರ್ತಾರೆ ಇನ್ನೊಂದು ವಚನ ಏನಪ್ಪ ಅಂದರೆ, ಫುಟ್ ನೋಟ್ನಲ್ಲಿ ಏನಿರ್ತದೆ ಅಂದರೆ ಕಾನೀತಿ ಕಾನೀತಿ ಅಂತ ಇರ್ತದೆ ಪ್ರಿಯರೇ. ಆ ಕಾನೀತಿ ಅಂದರೆ ಏನು ಪ್ರಿಯರೇ, ಕಾನೀತಿ ಅಂದರೆ ಏನು ಅಂಥೇಳಿ ಆ ವಿಷಯದಲ್ಲಿ ಕುರಿತು ಅದೊಂದು ಸಬ್ಜೆಕ್ಟು ಮಾತಾಡೋಕ್ಕೆ ನಾನು ಪ್ರಿಪೇರ್ ಆಗ್ತೀನಿ ಪ್ರಿಯರೇ. ಅದೇ ರೀತಿಯಲ್ಲಿ ಇನ್ನೊಂದು ಸಬ್ಜೆಕ್ಟ್ ಏನಂದರೆ ಕಾಯೇನನ ಸಂತಾನ. ಏನು ಪ್ರಿಯರೇ, ಕಾಯೇನನ ಸಂತಾನ ಭೂಮಿ ಮೇಲೆ ಇದೆಯಾ?
ಏನು ಪ್ರಿಯರೇ? ಕಾಯೇನನ ಸಂತಾನ ಭೂಮಿ ಮೇಲೆ ಇದೆಯಾ ಅಂತಕ್ಕಂಥ ಸಬ್ಜೆಕ್ಟು ಕೂಡ ಮಾತಾಡ್ತೇನೆ ಪ್ರಿಯರೇ. ಯಾಕಂದರೆ ಕೆಲವೊಂದ್ಸಲ ಆ ಮಾಡುವಂಥ ಬೋಧನೆ ಅಂದರೆ ಸರ್ಪ ಜಾತಿ ಅಂಥೇಳಿ ಯೇಸು ಕ್ರಿಸ್ತರು ಕೂಡ ಮಾತಾಡ್ತಾರೆ ಪ್ರಿಯರೇ. ಸರ್ಪ ಜಾತಿ ಅಥವಾ ಸರ್ಪ ಸಂತಾನ ಅಂತೇಳಿ ತೆಲುಗುದಲ್ಲಿ ಬರೆಯಲ್ಪಡ್ತಿದೆ. ಅದೇ ಪದವನ್ನು ಯಾರು ಬಳಕೆ ಮಾಡ್ತಾರೆ ಅಂದರೆ ಸ್ನಾನಿಕನಾಗಿರ್ತಕ್ಕಂಥ ಯೋಹಾನರು ಕೂಡ ಅದೇ ಪದ ಬಳಕೆ ಮಾಡ್ತಾರೆ. ಏನು ಪದ ಮಾಡ್ತಾರೆ ಅಂದರೆ ಎಲೆ ಸರ್ಪ ಜಾತಿಯವರೇ. ತೆಲುಗುದಲ್ಲಿ ಹೆಂಗಿರ್ತಂದ್ರೆ ಎಲೆ ಸರ್ಪ, ಸರ್ಪ ಸಂತಾನಂ ಅಂತ ಪದ ಅಲ್ಲಿ ಇರ್ತದೆ ಪ್ರಿಯರೇ. ಆದರೆ ನಿಜವಾಗ್ಲೂ ಸರ್ಪ ಸಂತಾನ, ಕಾಯೇನನ ಸಂತಾನ ಭೂಮಿ ಮೇಲೆ ಇದೆಯಾ ಅಂತಕ್ಕಂಥ ಒಂದು ಸಬ್ಜೆಕ್ಟು ನಾನು ಮಾತಾಡಿ ಆ ವಿಡಿಯೋದಲ್ಲಿ ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಪ್ರಿಯರೇ. ಅದಕ್ಕೋಸ್ಕರ ಚೆನ್ನಾಗಿ ಆಲೋಚನೆ ಮಾಡಬೇಕು. ಯಾಕಂದರೆ ಇದು ದುರ್ಬೋಧನೆ ಪ್ರಿಯರೇ. ಯಾಕಂದರೆ ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆ. ನಮ್ಮ ಮೂಲ ತಾಯಿಗೆ ಸರ್ಪ ಕೂಡಿದೆ ಅಂತ ಹೇಳಿದಾಗ ಅದು ನಾಚಿಕೆ ಗೇಡಿತನವಾದಂಥ ಕೆಲಸ. ತನ್ನ ತಾಯಿಗೆ ಒಂದು ನಡು ಬೀದಿಯಲ್ಲಿ ತಂದು ನಿಂದಿರಿಸುವಂಥ ಬೋಧನೆ ಆಗಿರ್ತದೆ ಪ್ರಿಯರೇ. ಅದು ವಾಕ್ಯಕ್ಕೆ ವಿರೋಧವಾಗಿರ್ತದೆ ಅಂತ ಹೇಳಿ ವಾಕ್ಯ ಅದು ಖಂಡಿಸ್ತದೆ ಪ್ರಿಯರೇ. ಯಾಕಂದರೆ ಒಂದು ಸರ್ಪ, ಒಂದು ಜಂತು, ಒಂದು ಸ್ತ್ರೀಯಲ್ಲಿ ಆ ಜಂತುವಿನ ವೀರ್ಯ ಬಿದ್ದಾಗ ಮಕ್ಕಳಾಗ್ತಾ ಅಥವಾ ಆಗಲ್ವ ಅನ್ನೋಂಥ ಸಬ್ಜೆಕ್ಟು ಮಾತಾಡ್ತೇನೆ ಪ್ರಿಯರೇ. ಅದೇ ರೀತಿ ಇನ್ನೊಂದು ಕಾನೀತಿ ಅಂತಕ್ಕಂಥದ್ದು ಕೂಡ, ಅದು ಕಾನೀತಿ ಅಂದರೆ ಏನು ಅಂತೇಳಿ ಅದನ್ನು ಕೂಡ ಮಾತಾಡ್ತೇನೆ. ಮತ್ತೊಂದು ಏನಪ್ಪ ಅಂದರೆ ಕಾಯೇನನ ಸಂತಾನ ಇದೆಯಾ ಅಂತಕ್ಕಂಥ ಒಂದು ಸಬ್ಜೆಕ್ಟು ಭವಿಷ್ಯದಲ್ಲಿ ಮಾತಾಡ್ತೇನೆ. ನೀವು ನಿಮ್ಮ ಅನುದಿನದ ಪ್ರಾರ್ಥನೆಯಲ್ಲಿ ನನಗೋಸ್ಕರ ಪ್ರತ್ಯೇಕವಾಗಿ ಜ್ಞಾಪಕ ಮಾಡಿಕೊಳ್ಳಿ. ಯಾಕಂದರೆ ದೇವರ ಜ್ಞಾನ ಬಹಳ ಇದೆ ಸತ್ಯವೇದ ಗ್ರಂಥದಲ್ಲಿ. ಆದರೆ ಆ ಜೀವ ಜಲ ಅಂತಕ್ಕಂಥದ್ದು ನನ್ನಿಂದ ಹೊರಗಡೆ ಬರಬೇಕಂತ ಹೇಳಿ ಅನೇಕ ಸಂಗತಿಗಳು ನನ್ನಲ್ಲಿವೆ. ಯಾವ ರೀತಿ ಹೊರಗಡೆ ಪಡಿಸ್ಬೇಕು, ಯಾವ ರೀತಿ ಪ್ರಜೆ ತರಬೇಕಂತಕ್ಕಂಥದ್ದು ದೇವರು ಜ್ಞಾನ ಕೊಡಬೇಕಂತೇಳಿ ನೀವು ನಿಮ್ಮ ಅನುದಿನ ಪ್ರಾರ್ಥನೆಯಲ್ಲಿ ಪ್ರತ್ಯೇಕವಾಗಿ ನನ್ನನ್ನು ಜ್ಞಾಪಕ ಮಾಡಿಕೊಳ್ಳಿ ಅಂಥೇಳಿ ಈ ಚಿಕ್ಕ ಸಂದೇಶವನ್ನು ಕೊಡ್ತಾ ಈ ಸಂದೇಶ.